ನಮಸ್ಕಾರ ಸ್ನೇಹಿತರೆ, ನಾನು ರವೀಂದ್ರ ಶ್ರೀನಿವಾಸ ಮಾತಾಡ್ತಾ ಇದ್ದೀನಿ S R A ಮೀಡಿಯಿಂದ. ನಾನು ಇವತ್ತು S P M trust Paramahamsa Yoga Mahavidyalaya, Ramakrishna Nagar, Mysuru ಇಲ್ಲಿದ್ದೀನಿ. ಈಗ ನನ್ನ ಒಟ್ಟಿಗೆ ಇದ್ದಾರೆ ಇದರ ಸಂಸ್ಥಾಪಕರು, ಟ್ರಸ್ಟಿಗಳು ಆದ ಯೋಗ ಪ್ರವೀಣ ಗುರೂಜಿಗಳು ಶ್ರೀಯುತ ಶಿವಪ್ರಕಾಶ್ರವರು. ಬನ್ನಿ, ಅವ್ರನ್ನ ಭೇಟಿ ಮಾಡ್ಕೊಳ್ಳೋಣ. ಮತ್ತು ಅವ್ರ ಜೊತೆಲಿ ಇಬ್ಬರು ಯೋಗ ಗುರುಗಳು, ಯೋಗ ಪ್ರವೀಣರು ಆದ ಇಬ್ಬರು ಗುರುಗಳಿದ್ದಾರೆ, ಅವ್ರನ್ನೂ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಶಿವಪ್ರಕಾಶ್ ಅವರೇ.
ನಮಸ್ಕಾರ.
ಹಾಂ, ಇವಾಗ ತಮ್ಮ ಈ ಸಂಸ್ಥೆಯ ಒಂದು ಕಿರು ಪರಿಚಯ, ಇದು ಯಾವಾಗ ಪ್ರಾರಂಭ ಆಯಿತು, ಹೇಗೆ ಪ್ರಾರಂಭ ಆಯಿತು, ಇದರ ಉದ್ದೇಶಗಳೇನು, ತಮ್ಮ ಪರಿಚಯ ಮಾಡಿಕೊಂಡು ಆದಮೇಲೆ ಇಬ್ಬರು ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಯೋಗ ಪ್ರವೀಣ ಶಿವಪ್ರಕಾಶ್ ಗುರೂಜಿ ಅಂತ. ಪರಮಹಂಸ ಯೋಗ ಮಹಾವಿದ್ಯಾಲಯದ ಫೌಂಡರ್ ಪ್ರೆಸಿಡೆಂಟ್ ಆಗಿ ಕೆಲಸ ನಿರ್ವಹಿಸಿದ್ದೀನಿ. ಸುಮಾರು ಸಾವಿರದ ಒಂಬೈನೂರ ಎಂಬತ್ತರಿಂದ ಈ ಸಂಸ್ಥೆಯನ್ನು ಹುಟ್ಟಾಕಿರುವಂಥದ್ದು. ನಲವತ್ತು ವರ್ಷದಿಂದ ಈ ಸಂಸ್ಥೆ ಕಾರ್ಯವನ್ನು ಮಾಡ್ತಾ ಇದೆ. ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ಸಾಮಾಜಿಕ ಸೇವೆಗಳ ಜೊತೆಗೆ ಮಿಡ್ ಬ್ರೈನ್ ಆಕ್ಟಿವೇಶನ್ಸನ್ನು ಸಹ ಮಾಡ್ತಾ ಇದ್ದೀವಿ. ಸಮಾಜದ ಎಲ್ಲ ವರ್ಗದ ಜನರು ಇಲ್ಲಿ ಬರ್ತಾ ಇದ್ದಾರೆ. ನಮ್ಮಲ್ಲಿ ಯೋಗ ಟೀಚರ್ಸ್ ಟ್ರೈನಿಂಗು ಸಹ ನಡೀತಾ ಇದೆ. ನಮ್ಮಲ್ಲಿ ಯೋಗ ಟೀಚರ್ಸ್ ಟ್ರೈನಿಂಗ್ ಮಾಡಿದಂಥವರು ಮೈಸೂರು ನಗರದ ಅನೇಕ ಬಡಾವಣೆಗಳಲ್ಲಿ ಮತ್ತು ರಾಜ್ಯದ ಅನೇಕ ಊರುಗಳಲ್ಲಿ, ರಾಷ್ಟ್ರದ ಅನೇಕ ನಗರಗಳಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಅಂದರೆ ಬೇರೆ ಬೇರೆ ವಿದೇಶಗಳಲ್ಲೂ ಈ ಸಂಸ್ಥೆ ಅಂತ ಕಲಿತಂಥವರು ಯೋಗ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂದರೆ ಅನೇಕ ರಾಷ್ಟ್ರಗಳಲ್ಲಿ ಪರಮಹಂಸ ಯೋಗ ಮಹಾವಿದ್ಯಾಲಯದ ಶಿಕ್ಷಕರು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಸಂತೋಷ ಆಗುತ್ತೆ. ನಮ್ಮ ಜೊತೆಗೆ ನಮ್ಮ ಸಹೋದ್ಯೋಗಿಗಳಾದಂಥ Doctor ಭಾವನಾ ಮಧುಸೂದನ್ ಇದ್ದಾರೆ. ಅವರು ಪ್ರಾರಂಭದಿಂದಲೂ ನಮ್ಮ ಯೋಗ ಟೀಚರ್ ಟ್ರೈನಿಂಗಲ್ಲಿ ಅನಾಟಮಿ ಮತ್ತು ಫಿಸಿಯಾಲಜಿ, ಮನೆಮದ್ದು, ಕಲಿಯುವಂಥ ವಿಧಾನ ಇವುಗಳನ್ನೆಲ್ಲ ತಿಳಿಸ್ತಾ ಬರ್ತಾ ಇದ್ದಾರೆ. ಹಾಗೆ ಬಲಬದಿಯಲ್ಲಿ ಕುಂತಿರ್ತಕ್ಕಂಥವರು ಶ್ರೀಮತಿ ಕಲಾವತಿ ಜಿ ಅಂಥೇಳಿ, ಅವರು ಸಹ ನಮ್ಮ ಜೊತೆಲೇ ಆಗ್ಲಿಂದನೂ ಕೆಲಸ ಮಾಡ್ತಾ ಇದ್ದಾರೆ. ರೋಗಾನುಸಾರ ಯೋಗ, ಪ್ರಾಣಾಯಾಮ, ಧ್ಯಾನ, ಮುದ್ರೆಗಳು, ಕಲಿಯುವಂಥ ವಿಧಾನ, ಕಲಿಸುವಂಥ ಕಲೆ ಇತ್ಯಾದಿ ಅನೇಕ ಮಾಹಿತಿಗಳನ್ನು ಸಮಾಜಕ್ಕೆ ಕೊಡ್ತಾ ಬರ್ತಾ ಇದ್ದಾರೆ. ಇವರಿಬ್ಬರು ತುಂಬ ಸಾಧಕರು ಮತ್ತು ಅವರ ಸಹಕಾರದಿಂದ ಪರಮಹಂಸ ಯೋಗ ಮಹಾವಿದ್ಯಾಲಯ ಒಂದು ಸ್ಥಿತಿಗೆ ಬರಲಿಕ್ಕೆ ಕಾರಣ ಆಯಿತು. ಮತ್ತು ಅಂತರ್ದೃಷ್ಟಿ ಮಿಡ್ ಬ್ರೈನ್ ಆಕ್ಟಿವೇಶನ್ಸ್ ಅಕಾಡೆಮಿ ಅಂಥೇಳಿ ಒಂದು ಹೊಸದಾಗಿ ಪ್ರಾರಂಭ ಮಾಡುವಂಥದ್ದು. ಇದರಲ್ಲಿ ತೇಜಸ್ವಿ ಅಂಥೇಳಿ ನಮ್ಮ ಸ್ನೇಹಿತರು, ಅವರು ಮಕ್ಕಳಲ್ಲಿರ್ತಕ್ಕಂಥ ಅಂತಃಶಕ್ತಿಯನ್ನು ಜಾಸ್ತಿ ಮಾಡಿ, ಅವರ ದೃಷ್ಟಿಯನ್ನು ಜಾಸ್ತಿ ಮಾಡಿ ಸಮಾಜದ ಎಲ್ಲ ಒಂದು ಉನ್ನತಿಯನ್ನು ಮಕ್ಕಳು ಪಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಸಂಸ್ಥೆಯ ಮುಖಾಂತರ ನಾವು ಕಾರ್ಯವನ್ನು ಸಹ ಮಾಡ್ತಾ ಇದ್ದೀವಿ. ಮುಂದೆ ಆ ಮಕ್ಕಳಿಂದ ಅನೇಕ ಕಾರ್ಯಕ್ರಮಗಳನ್ನು ನಾವು ನೋಡೋದಿರ್ತೀವಿ. ಮತ್ತು ಈಗ Doctor ಮಧುಸೂದನ್ ಭಾವನಾ ಮಧುಸೂದನ್ ಅವರಿಂದ ಈ ಮನೆ ಮದ್ದು ಮತ್ತು ಆರೋಗ್ಯ ಮತ್ತು ದಿನಚರಿ ಬಗ್ಗೆ ಈಗ ತಮಗೆ ತಿಳಿಸಲಿದ್ದಾರೆ. ಅಂದರೆ ನಮ್ಮ ಆಹಾರ ಕ್ರಮಗಳ ಮುಖಾಂತರ ನಾವು ಚೆನ್ನಾಗಿದ್ದರೆ ನಮ್ಮ ಆರೋಗ್ಯ ಉನ್ನತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಕ್ಕೂ ಮೂಲ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನುವಂಥ ಹಿತೋಕ್ಷಿಯಂತೆ ನಮ್ಮ ಆಹಾರದ ಕ್ರಮಗಳು ಹೇಗಿರಬೇಕು ಅನ್ನುವಂಥದ್ದನ್ನು ಈಗ ತಿಳಿಸ್ತಾ ಹೋಗ್ತಾರೆ. ಅದಾದ ಮೇಲೆ ಸಾಮಾನ್ಯವಾಗಿ ಕಾಯಿಲೆಗಳು ಬರುತ್ತೆ. ಆ ಬಂದಂಥ ಕಾಯಿಲೆಗಳನ್ನು ಹೇಗೆ ದೂರ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇವರು ನಮ್ಮ ಯೋಗರತ್ನ ಕಲಾವತಿ ಅವರು ಮುಂದೆ ತಿಳಿಸ್ತಾರೆ. ಈಗ ಮೊದಲನೇದಾಗಿ ನಮ್ಮ Doctor ಭಾವನಾ ಮಧುಸೂದನ್ ಅವರು ಮಾತಾಡಬೇಕಾಗಿ ತಮ್ಮಲ್ಲಿ ಕೋರ್ತೇನೆ.
ನಮಸ್ಕಾರ.
ಮತ್ತು ಇವರು ಶತಾಯು ಅಂತ ಒಂದು ಆಯುರ್ವೇದಿಕ್ ಕ್ಲಿನಿಕ್ ಅನ್ನು ಸಹ ನಡೆಸ್ತಾ ಇದ್ದಾರೆ.
ನಮಸ್ಕಾರ Doctor.
ಅಲ್ಲಿ ಬಂದಂಥ ಎಲ್ರಿಗೂ ಶತಾಯು ಮಾಡಬೇಕು ಅಂದರೆ ನೂರು ವರ್ಷವನ್ನು ಆರೋಗ್ಯವನ್ನು ಕೊಡಬೇಕು ಅನ್ನೋಂಥ ಕಾನ್ಸೆಪ್ಟಲ್ಲಿ ಅವರಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ.
ಹಾಂ ಹಾಂ ನಮಸ್ಕಾರ Doctor ಭಾವನಾ ಮಧುಸೂದನ್ ಅವರೇ, ತಮ್ಮ ಒಂದು ಕಿರು ಪರಿಚಯ ಮಾಡಿಕೊಡಿ.
ನಮಸ್ಕಾರ. ನನ್ನ ಹೆಸರು Doctor ಭಾವನಾ ಮಧುಸೂದನ್ ಅಂತ ಹೇಳಿ. ನಾನು ಕಳೆದ ಇಪ್ಪತ್ತು ವರ್ಷದಿಂದ ಆಯುರ್ವೇದ ಫೀಲ್ಡಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಹುಟ್ಟಿದ್ದು ಬೆಳೆದಿದ್ದು ಸೇವೆ ಸಲ್ಲಿಸ್ತಿರೋದೆಲ್ಲ ಮೈಸೂರಿನಲ್ಲೇನೆ. ಹಾಲಿಯಾಗಿ ನಾನು ಪತಂಜಲಿ ಯೋಗ ಸಮಿತಿ ಅಥವಾ ಪತಂಜಲಿ ಚಿಕಿತ್ಸಾಲಯದಲ್ಲಿ ಕಳೆದ ಒಂದು ಆರು ಏಳು ವರ್ಷದಿಂದ ನಾನು ಅವ್ರ ಜೊತೆ ನಾನು ಕೆಲಸ ಮಾಡಿಕೊಂಡು ಅಲ್ಲಿ ಫಿಸಿಷಿಯನ್ ಆಗಿ ನಾನು ಕೆಲಸ ಮಾಡಿದ್ದೀನಿ. ಈಗ ಕಳೆದ ಒಂದು ವರ್ಷದಿಂದ ನನ್ನದೇ ಆದ ಒಂದು ಕ್ಲಿನಿಕ್ ಓಪನ್ ಮಾಡಿ ನನ್ನ ಸೇವೆ ನಾನು ಸಲ್ಲಿಸ್ತಾ ಇದ್ದೀನಿ. ಸೊ ಪರಮಹಂಸ ವಿದ್ಯಾಲಯದಲ್ಲಿ ಸರ್ ಹೇಳಿದಂಗೆ ಹಲವಾರು ವರ್ಷದಿಂದ ಹಲವಾರು ಸ್ಟೂಡೆಂಟ್ಸ್ಗೆ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ, ಯೋಗ ಶಿಕ್ಷಕರ ಟ್ರೈನಿಂಗ್ ಇದಕ್ಕಾಗ್ಬೋದು, ಸ್ಟೂಡೆಂಟ್ಸ್ಗಾಗ್ಬೋದು. ಹಾಗಾಗಿ ಇಲ್ಲಿ ಕಲ್ತ್ಕೊಂಡವರು ಸುಮಾರು ಕಡೆ ಅವರವ್ರದ್ದು ಅವ್ರ ಕಾಲ ಮೇಲೆ ಅವ್ರು ನಿಲ್ಲುವುದಕ್ಕೆ, ಅಂದ್ರೆ ಒಂದು ಸ್ಕಿಲ್ ಇಂಡಿಯಾ ಡೆವಲಪ್ಮೆಂಟ್ಗೂ ಒಂದು ನಾವು ಒಂದು ನಮ್ಮ ಕಡೆಯಿಂದ ಒಂದು ಚಿಕ್ಕ ಒಂದು ಕೊಡುಗೆಯನ್ನ ಕೊಡೋದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕೆಂತಂದ್ರೆ ಈಗೆಲ್ಲ ಆತ್ಮನಿರ್ಭರ್ ಭಾರತ್, ಸ್ಕಿಲ್ ಇಂಡಿಯಾ ಎಲ್ಲದಕ್ಕೂ ಇದು ಒಂದು ಪ್ರೋಗ್ರಾಮ್ ಆಗಿ ನಾವು ಒಂದು ತಗೊಂಡಿರೋದ್ರಿಂದ ಸೊ ಯೋಗಾನೇ ಒಂದು ಪ್ರೊಫೆಷನ್ ಆಗಿ ತಗೊಂಡು ಸುಮಾರು ಜನ ಅವ್ರವ್ರ ಬದುಕನ್ನ ಅವ್ರನ್ನ ನಿರೂಪಿಸ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಒಂದು ಪಾರ್ಟ್ ಏನಂತಂದ್ರೆ ಈ ಸಂಸ್ಥೆಯಲ್ಲಿ ಆರೋಗ್ಯನ ಹೇಗೆ ನಾವು ಕಾಪಾಡ್ಕೊಳ್ಬೇಕು ಅಂತ. ಯಾಕೆ ಅಂತಂದ್ರೆ ಆರೋಗ್ಯನೇ ನಮ್ಮ ಎಲ್ಲಾ ರೀತಿಯ ಸಾಧನೆಗಳಿಗೆ, ಸಾಧನೆ ಮಾಡಬೇಕು ಅಂತಂದ್ರೆ ನಮ್ಮ ಶರೀರ ಬಹುಮುಖ್ಯ. ಆ ಶರೀರ ಆರೋಗ್ಯವಾಗಿದ್ದಾಗ ಮಾತ್ರ ನಾವು ಅದೆಲ್ಲ ಸಾಧಿಸೋಕೆ ಸಾಧ್ಯ ಆಗುವಂಥದ್ದು. ಅದನ್ನ ನಾವು ಹೇಗೆ ನ್ಯಾಚುರಲ್ ಆಗಿ ನಾವು ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೊಳ್ಬಹುದು ಅಂತ ತಿಳಿಸ್ಕೊಡೋದೇ ನಮ್ಮ ಮೇನ್ ಉದ್ದೇಶ. ಸೊ ಇವತ್ತಿನ ದಿನ ಇಲ್ಲಿ ನಾನು ಆಹಾರ ಮತ್ತು ಆರೋಗ್ಯ, ಯಾಕೆ ಅಂತಂದ್ರೆ ಯಾವುದೇ ಒಂದು ನಾವು ಸಿದ್ಧವನ್ನ ಸಿದ್ಧಿಸ್ಕೊಳ್ಬೇಕು ಅಂತಂದ್ರೆ ನಾನು ಹೇಳಿದಂಗೆ ನಮ್ಮ ಶರೀರ ಬಹಳ ಮುಖ್ಯ. ನಮ್ಮ ಶರೀರ ಪ್ರತಿಯೊಬ್ಬ ಮನುಷ್ಯನ ಅಥವಾ ಪ್ರತಿಯೊಂದು ಜೀವಿಯನ್ನ ಒಂದು ಜೀವವನ್ನು ಕಾಪಾಡುವಂಥದ್ದೇ ಆಹಾರ. ಸೊ ಈ ಆಹಾರವನ್ನ ತಗೊಳ್ಳುವುದಕ್ಕೂ ಒಂದು ಕ್ರಮ ಇರುತ್ತೆ.
ಈಗೇನಾಗಿದೆ, ಇವಾಗಿನ ಒಂದು ಲೈಫ್ ಸ್ಟೈಲಲ್ಲಿ ಅಥವಾ ಈ ಕಳೆದ ಹಲವಾರು ವರ್ಷಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ ಎಲ್ಲ ವೆಸ್ಟರ್ನ್ಗೆ ಮಾರ್ಪಟ್ಟ ಹಾಗೆ ಸುಮಾರು ಏರುಪೇರುಗಳಾಗಿದೆ. ಈಗಿನ ಜನತೆ ಅಥವಾ ಈಗಿನ ಜನರು ಏನೇನು ಅವ್ರ ಕಾಯಿಲೆಗಳನ್ನ ಫೇಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ಮೂಲ ಕಾರಣನೇ ಆಹಾರ ಆಗಿದೆ. ಆ ಆಹಾರದಲ್ಲಿ ಆಗ್ತಾ ಇರುವಂತ ವ್ಯತ್ಯಾಸ, ಡಯಟ್ ಅಲ್ಲಿ ಆಗ್ತಾ ಇರುವಂತ ವ್ಯತ್ಯಾಸದಿಂದಲೇ ಹಲವಾರು ರೋಗಗಳು, ಹೊಸ ಹೊಸ ರೋಗಗಳು ಕೂಡ ಕಾಣಿಸ್ಕೊಳ್ಳೋದಕ್ಕೂ ಶುರುವಾಗಿದೆ. ಹಳೆ ರೋಗಗಳು ಇದ್ದೇ ಇತ್ತು, ಅದ್ರ ಜೊತೆಗೆ ಹೊಸ ರೋಗಗಳು ಕೂಡ ಕಾಣಿಸ್ಕೊಳ್ಳೋಕೆ ಶುರುವಾಗಿದೆ. ಸೊ ಹಾಗಾಗಿ ಇವತ್ತಿನ ಒಂದು ಈ ಒಂದು ವಿಷಯದಲ್ಲಿ ಆಹಾರ ಹೇಗೆ ತಗೊಳ್ಬೇಕು, ಆಹಾರ ತಗೊಳ್ಳೋದಕ್ಕೂ ಒಂದು ಕ್ರಮ ಇರುತ್ತೆ, ಅದು ಹೇಗೆ ನಾವು ಪಾಲಿಸ್ಬೇಕು, ಅದನ್ನ ಪಾಲಿಸಿದ್ರೆ ಸಿಂಪಲ್ ಆಗಿ ನಾವು ಅದನ್ನ ಪಾಲಿಸ್ಕೊಳ್ತಾ ಹೋದ್ರೆ ನಮ್ಮ ಆರೋಗ್ಯವನ್ನ ನಾವು ಹೇಗೆ ವೃದ್ಧಿಸ್ಕೊಳ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಓಕೆ,
ಇವತ್ತು ಆಹಾರ ಪ್ರತಿಯೊಬ್ಬ ಮನೆಯಲ್ಲಿ ಆಹಾರ ಕೊಡುವಂಥ ಮಾತೆಯರು, ಗೃಹಿಣಿಯರು, ಯಾಕಂದರೆ ಆಹಾರದ ಮೂಲನೇ ಅವರು, ಆಹಾರ ತಯಾರು ಮಾಡೋರವರು, ಅವರು ಏನು ಆಹಾರ ತಯಾರು ಮಾಡ್ತಾರೆ ಅದರಿಂದ ಸಂಸಾರದ ಸದಸ್ಯರ ಆರೋಗ್ಯ ನಿರ್ಧಾರ ಆಗುತ್ತೆ. ಸೊ ಈಗ ಮಾತೆಯರಿಗೆ ಮತ್ತು ಗೃಹಿಣಿಯರಿಗೆ ತಮ್ಮ ಒಂದು ಸಂದೇಶ ಏನು, ಆಹಾರ ಯಾವ ಕ್ರಮದಲ್ಲಿರಬೇಕು? ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ, ಭಾರತ ದೇಶ ಮಧುಮೇಹಿಗಳ ದೊಡ್ಡ ತಾಣ ಆಗಿದೆ. ಅಂದರೆ ಏನು ಹೇಳ್ತಾರೆ ಅದಕ್ಕೆ ಇಂಗ್ಲೀಷಲ್ಲಿ?
ಸಕ್ಕರೆ, ಡಯಾಬಿಟಿಸ್.
ಹೌದು,
ಹಾ, ಡಯಾಬಿಟೀಸ್ ಹಬ್ಬ ಆಗಿದೆ ಅಂತ. ಅಂದರೆ ತುಂಬ ಅತಿ ಅತಿ ವೇಗದಲ್ಲಿ ಮಧುಮೇಹಿಗಳ ಸಂಖ್ಯೆ ಬೆಳೀತಾ ಇದೆ.
ಹಾ,
ಅದೇ ರೀತಿ ಈ ರಕ್ತದೊತ್ತಡ ಮತ್ತು ಜೀವನಕ್ಕೆ ಸಂಬಂಧಪಟ್ಟದ ಹಲವಾರು ಕಾಯಿಲೆಗಳು ನಮ್ಮ ಆಹಾರ ಕ್ರಮದಿಂದನೇ ಬಂದಿದೆ. ತಾವು ಹೇಳಿದಾಗೆ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಊಟ ತಯಾರು ಮಾಡುವಂಥದ್ದು ಗೃಹಿಣಿಯರು ಮತ್ತು ಮಹಿಳೆಯರು. ಅದು ಬಿಟ್ಟರೆ ನಾವು ಹೋಟೆಲ್ಗಳು, ಹೊರಗಡೆ ತಿನ್ನುವಂಥ ಅಭ್ಯಾಸ. ಸೊ ಗೃಹಿಣಿಯರಿಗೆ ಮತ್ತು ಮಾತೆಯರಿಗೆ ನಿಮ್ಮ ಸಂದೇಶ ಏನು? ಆಹಾರ ಎಲ್ಲಿಂದ ಪ್ರಾರಂಭ, ಹೇಗೆ ಪ್ರಾರಂಭ ಆಗಬೇಕು?
ಬಹಳ ಒಳ್ಳೆ ಪ್ರಶ್ನೆ. ಆಕ್ಚುಲಿ ಇವತ್ತಿನ ಟಾಪಿಕ್ ಶುರುವಾಗೋದೇ ಅಲ್ಲಿಂದ.
ಹೌದು.
ಓಕೆ, ಸೊ ನೀವು ಹೇಳ್ದಂಗೆ ಆಹಾರ ಸೇವಿಸೋದು ಎಷ್ಟು ಮುಖ್ಯನೋ ಆಹಾರ ತಯಾರಿಸೋದು ಕೂಡ ಅಷ್ಟೇ ಮುಖ್ಯ. ಓಕೆ, ಸೊ ಮೊದಲನೇ ಪಾಯಿಂಟ್, ನಾವು ಯಾರಾದರೂ ಆಗಬಹುದು, ಯಾರು ಆಹಾರನ ನಾವು ತಯಾರಿಸ್ತೀವಿ ಅಥವಾ ನಾವು ಫುಡ್ನ ಪ್ರಿಪೇರ್ ಮಾಡೋ ಟೈಮಲ್ಲಿ ನಾವು ಯಾವ್ಯಾವ ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು ಅನ್ನೋದು.
ಹೌದು.
ವೆರಿ ಫಸ್ಟ್, ಯಾವಾಗಲೂ ಫ್ರೆಶ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್, ಅಂದರೆ ತರಕಾರಿಗಳಾಗಬಹುದು, ಧಾನ್ಯಗಳಾಗಬಹುದು, ಅದು ಯಾವಾಗಲೂ ತಾಜವಾಗಿರಬೇಕು.
ಹ್ಮ್
ಅದನ್ನ ಫಸ್ಟ್ ಚೂಸ್ ಮಾಡಬೇಕು, ಫ್ರೆಶ್ ಆಗಿರುವಂಥದ್ದು. ಏನಕ್ಕೆ ಅಂತಂದ್ರೆ ಎಷ್ಟು ಫ್ರೆಶ್ ಆಗಿರುತ್ತೆ ಅದರಲ್ಲಿ ನ್ಯೂಟ್ರಿಷನ್ಸ್ ಕೂಡ ಅಷ್ಟೇ ಜಾಸ್ತಿ ಇರುತ್ತೆ.
ಈಗಿನ ಒಂದು ಕಾಲದಲ್ಲಿ ಅಥವಾ ಈಗಿನ ಒಂದು ಎನ್ವೈರ್ಮೆಂಟಲ್ಲಿ ಎನ್ವೈರ್ಮೆಂಟೇ ಕಲುಷಿತವಾಗಿರೋದ್ರಿಂದ ನಾವು ಅತಿ ಹೆಚ್ಚಾಗಿ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಮಗೆ ಸಿಗುವಂಥ ವಸ್ತುಗಳಲ್ಲಿ ನಾವು ಹೇಗೆ ನಾವು ಹೆಲ್ತಿಯಾಗಿರ್ಬೋದು ಅನ್ನೋದು. ಸೊ ವೆರಿ ಫಸ್ಟ್ ಪಾಯಿಂಟು, ನಾವು ಆಹಾರವನ್ನು ಸಿದ್ಧಪಡಿಸಬೇಕಾದ್ರೆ ನಾವು ಚೂಸ್ ಮಾಡಬೇಕಾಗಿರುವಂಥದ್ದು ಫಸ್ಟ್ ಆಗಿರೋದು ತಾಜಾ ಆಗಿರುವಂಥ ವಸ್ತುಗಳು. ಜೊತೆಗೆ ಪ್ರತಿ ಸಲಿನೂ ಬಿಸಿಯಾಗಿ ಅಡುಗೆ ಮಾಡಿ ಬಡಿಸುವಂಥ ಅಭ್ಯಾಸ. ಈಗಿನ ಕಾಲದಲ್ಲಿ ಅನೇಕ ಮನೆಗಳಲ್ಲಿ ನೈಂಟಿ ನೈನ್ ಪರ್ಸೆಂಟಲ್ಲಿ ಅದು ಬಿಟ್ಟು ಹೋಗಿದೆ. ಆಲ್ಮೋಸ್ಟ್ ಏನಾಗುತ್ತೆ, ಬೆಳಗ್ಗೆ ಏನೇ ಒಂದು ಪ್ರಿಪೇರ್ ಮಾಡಿದ್ರೆ ರಾತ್ರಿ ತನಕನೂ ಅದೇ ನಡೆದು ಹೋಗುತ್ತೆ. ಸಾಧ್ಯ ಆದಷ್ಟು ಅದನ್ನ ಎಷ್ಟು ಸಾಧ್ಯ ಅಷ್ಟು ನಾವು ಅದನ್ನ ಮಾರ್ಪಾಡು ಮಾಡಿಕೊಂಡ್ರೆ ಎಷ್ಟೋ ನಾವು ಕಾಯಿಲೆಗಳನ್ನ ನಾವು ತಡಿಬಹುದು. ಯಾಕೆ ಅಂತಂದ್ರೆ ನಾವು ತಾಜವಾಗಿ ಪ್ರಿಪೇರ್ ಮಾಡಿದಾಗ, ಫ್ರೆಶ್ ಆಗಿ ಪ್ರಿಪೇರ್ ಮಾಡಿದಾಗ ಅದು ಜೀರ್ಣಕ್ಕೂ ಕೂಡ ಅನುಕೂಲ ಆಗ್ತಾ ಹೋಗುತ್ತೆ. ಈಸಿಯಾಗಿ ಡೈಜೆಸ್ಟ್ ಆದಾಗ ಅಲ್ಲಿ ನಮಗೆ ಹಲವಾರು ನಾವು ಇಂಡೈಜೆಷನ್ ಪ್ರಾಬ್ಲಮ್ಗಳನ್ನ ನಾವು ಸಾಲ್ವ್ ಮಾಡ್ಕೊಳ್ತಾ ಹೋಗ್ಬೋದು. ಯಾವಾಗ ಇಂಡೈಜೆಷನ್ ಪ್ರಾಬ್ಲಮ್ ಇರೋದಿಲ್ಲ, ಆಗ ಅಲ್ಲಿರುವಂಥ ನ್ಯೂಟ್ರಿಷನ್ ನಮಗೆ ಮೈಗೆ ಅಬ್ಸಾರ್ಬ್ ಆಗೋದನ್ನ, ಮೈಗೆ ಇಳಿಯುವಂಥ ಗುಣಗಳು ಅದರಲ್ಲಿ ಜಾಸ್ತಿ ಇರುತ್ತೆ. ಸೊ ಈ ಎರಡು ಪಾಯಿಂಟ್ ಬಹಳ ಮುಖ್ಯ ಆಹಾರ ತಯಾರಿಸೋದು. ಯಾಕೇನಂತಂದ್ರೆ ನಾವೊಂದು ಫ್ರೆಶ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಸೆಲೆಕ್ಟ್ ಮಾಡಬೇಕು, ಜೊತೆಗೆ ಸಾಧ್ಯ ಆದಷ್ಟು ಅವಾಗ ಅವಾಗ ಅಂದ್ರೆ ಬಿಸಿಯಾಗಿ ನಾವು ಊಟವನ್ನ ಮಾಡಿ ಬಡಿಸಬೇಕು. ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಈಗ ಸೇವಿಸುವಂಥವ್ರು, ಆಹಾರ ಸೇವಿಸುವಂಥವ್ರು ಕೂಡ ಅದಕ್ಕೆ ಟೈಮ್ ಬಹಳ ಮುಖ್ಯ. ಕಾಲಭೋಜನ ಆರೋಗ್ಯ ಕಾರಣ. ಏನಕ್ಕೆ ಹೇಳ್ತಾರೆ ಅಂತಂದ್ರೆ, ಟೈಮಿಗೆ ಸರಿಯಾಗಿ ನಾವು ಯಾವ ಆಹಾರನ ಸೇವಿಸ್ತೀವಿ ಆವಾಗ ಮಾತ್ರ ನಮ್ಮ ಆರೋಗ್ಯ ನಮ್ಮ ಕೈಲಿರುತ್ತೆ. ನಾವು ಟೈಮ್ ಮೀರಿ ಸೇವಿಸಿದಾಗ ನಮ್ಮಲ್ಲಿರುವಂಥ ತ್ರಿದೋಷಗಳಲ್ಲಿ ಏರುಪೇರಾಗಿದ್ಕೊಂಡು ಎಲ್ಲ ಥರದ ಕಾಯಿಲೆಗೆ ಅದು ದಾರಿ ಮಾಡ್ಕೊಳ್ತಾ ಹೋಗುತ್ತೆ. ಸೊ ಎಲ್ಲದಕ್ಕೂ ಮೂಲನೇ ಇಲ್ಲಿ ಆಹಾರ ಅಥವಾ ಇಂಡೈಜೆಷನ್ ಅಂತ ಹೇಳ್ಬೋದು. ಸೊ ಈ ಎರಡನ್ನ ನಾವು ಕಾನ್ಸೆಪ್ಟ್ನ ನಾವು ಕರೆಕ್ಟಾಗಿ ನಾವು ತಿಳ್ಕೊಂಡ್ರೆ ನಾವು ಕರೆಕ್ಟಾಗಿ ನಮ್ಮ ಲೈಫ್ನ ನಾವು ಲೀಡ್ ಮಾಡ್ಕೊಳ್ಬೋದು, healthy ಲೈಫ್ನ ನಾವು ಲೀಡ್ ಮಾಡ್ಬೋದು. ಸೊ ಟೈಮ್ ಅಂತಂದ್ರೆ ಹೇಗೆ, ಓ ಇಷ್ಟು ಟೈಮ್ ಆಯಿತು, ಬೆಳಗ್ಗೆ ಟೈಮ್ ಒಂಬತ್ತು ಗಂಟೆ ಆಯಿತು ನಾವು ಬ್ರೇಕ್ಫಾಸ್ಟ್ ಮಾಡಬೇಕು, ಇಲ್ಲ ಮಧ್ಯಾಹ್ನ ಆಯಿತು ಊಟ ಮಾಡಬೇಕು, ಹಾಗಲ್ಲ. ಸೊ ಬೆಳಗ್ಗೆ ಎದ್ದ ಮೂರು ಗಂಟೆ ಒಳಗಡೆ ವಿತಿನ್ ತ್ರೀ ಅವರ್ಸ್ ನಿಮ್ಮ ಬ್ರೇಕ್ಫಾಸ್ಟ್ ಆಗಬೇಕು. ಸೊ ಬ್ರೇಕ್ಫಾಸ್ಟ್ ಅಂತ ಏನದು ಲಘು ಉಪಹಾರ ಏನಕ್ಕೆ ಹೇಳ್ತೀವಿ ಅಂತಂದ್ರೆ, ರಾತ್ರಿ almost more than eight hours ನಮ್ಮ ಹೊಟ್ಟೆ ಖಾಲಿ ಇರುತ್ತೆ. ಸೊ ಹಾಗಾಗಿ ನೀವು ಎದ್ದು ಮೂರು ಗಂಟೆ ಕಾಲದ ಒಳಗೆ ನಿಮ್ಮ ಉಪಹಾರವನ್ನ ನೀವು ಸೇವಿಸಬೇಕು, ಅದು ಲಘುವಾಗಿರಬೇಕು. ಈಗಿನ ಒಂದು ಟ್ರೆಂಡಲ್ಲಿ eat like a king, breakfast should be like a king ಅಂತಾರೆ, ಆದ್ರೆ ಅಲ್ಲ. ಲಘು ಉಪಹಾರ ಅಂತ ಹೇಳೋದ್ರೆ ಲೈಟ್ ಬ್ರೇಕ್ಫಾಸ್ಟ್.
ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆಗೆ ಒಳಗೆ ನಿಮ್ಮ ಮಧ್ಯಾಹ್ನದ ಭೋಜನದ ಸಮಯ. ಯಾಕೆ ಅಂತಂದ್ರೆ ಹನ್ನೆರಡರಿಂದ ಎರಡು ಗಂಟೆಯಲ್ಲಿ ನಮ್ಮ ಶರೀರ ಹಾಗೂ ವಾತಾವರಣದಲ್ಲಿ ಪಿತ್ತ ದೋಷದ ಪ್ರಾಬಲ್ಯತೆ ಜಾಸ್ತಿ ಇರುತ್ತೆ. ಪಿತ್ತದ ಕೆಲಸ ಏನು ಅಂತಂದ್ರೆ ನಮ್ಮ ಶಕ್ತಿಯನ್ನು ಹೆಚ್ಚಿಸುವಂಥದ್ದು. ಸೊ ನಾವು ಯಾವುದೇ ರೀತಿ ಆಹಾರ ತಗೊಂಡ್ರು ಅದು ಜೀರ್ಣಿಸುವಂಥ ಶಕ್ತಿ ನ್ಯಾಚುರಲ್ ಆಗಿ ನಮ್ಮ ಶರೀರದಲ್ಲೂ ಇರುತ್ತೆ, ಹಾಗೆ ಎನ್ವೈರ್ಮೆಂಟ್ ಕೂಡ ಸಪೋರ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಮಧ್ಯಾಹ್ನದ ಭೋಜನ maximum within two two o'clock ಅಂದ್ರೆ ಹನ್ನೆರಡು ಗಂಟೆಯಿಂದ ಎರಡು ಗಂಟೆ ಒಳಗೆ ನಿಮ್ಮ ಭೋಜನವನ್ನು ಸೇವಿಸುವಂಥದ್ದು. ಹಾಗೆ ರಾತ್ರಿ ಭೋಜನಕ್ಕೆ ಬಂದಾಗ ಸಾಧ್ಯ ಆದಷ್ಟು ರಾತ್ರಿ ಭೋಜನ ಹೇಗಿರಬೇಕು ಅಂತಂದ್ರೆ ನಾ ಏನೂ ತಗೊಂಡೇ ಇಲ್ಲ ಅಂದ್ರೆ ನಾವೇನೂ ತಿಂದೇ ಇಲ್ಲ ಅನ್ನೋ ಮಟ್ಟಿಗೆ ಕಡಿಮೆ ಪ್ರಮಾಣದಲ್ಲಿ ಇರಬೇಕು. ಆದರೆ ಖಾಲಿ ಹೊಟ್ಟೆನೂ ಕೂಡ ಬಿಡಬಾರ್ದು. ಯಾಕೆ ಅಂದ್ರೆ ರಾತ್ರಿ ಆಗ್ತಾ ಆಗ್ತಾ ಏನಾಗುತ್ತೆ, ವಾತ ಪ್ರಕೋಪ ಆಗೋದಕ್ಕೆ ಶುರುವಾಗುತ್ತೆ. ವಾತ ಪ್ರಕೋಪ ಆದಾಗ ನಮ್ಮ ಶರೀರ ನಾವು ಖಾಲಿ ಹೊಟ್ಟೆನಲ್ಲಿ ಮಲಗಿದಾಗ ಇನ್ನೂ ಅದು ಪ್ರಕೋಪ ಆಗಿ ನಮ್ಮ ಶರೀರದಲ್ಲಿ ಹಲವಾರು ತೊಂದರೆಗಳನ್ನ ಅದು ಉಂಟು ಮಾಡೋದಕ್ಕೂ ಕೂಡ ಅದು ದಾರಿ ಮಾಡಿಕೊಡುತ್ತೆ. ಹಾಗಾಗಿ ತೀರಾ ಖಾಲಿ ಹೊಟ್ಟೆನೂ ಬಿಡಬಾರ್ದು, ಹೊಟ್ಟೆ ತುಂಬಾನು ಊಟ ಮಾಡಬಾರ್ದು, ಲೈಟ್ ಆಗಿ ಇರಬೇಕು. ಲೈಟ್ ಆಗಿ ಇದ್ದಾಗ ನಮಗೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ, ನಿದ್ದೆನೂ ಕೂಡ ಚೆನ್ನಾಗಿ ಬರುತ್ತೆ. ಇದು ಟೈಮ್ದು ಆಯಿತು. ಟೈಮ್ ಆದಮೇಲೆ ನಮ್ಮ ಮಾನಸಿಕ ದಶ ಹೇಗಿರಬೇಕು, ಅದು ಕೂಡ ಬಹಳ ಇಂಪಾರ್ಟೆಂಟ್. ಸೊ ಇಲ್ಲಿ ಮಾನಸಿಕ ದಶ ಅಂತ ಬಂದಾಗ ಆಹಾರ ತಯಾರು ಮಾಡೋರಿಗೆ, ಆಹಾರ ಸೇವಿಸೋರಿಗೆ ಇಬ್ರದ್ದು ಕೂಡ ಕೌಂಟ್ ಆಗುತ್ತೆ. ಸೊ ಯಾವ ಪ್ರತಿಯೊಬ್ಬರು ಹೇಳ್ದಂಗೆ ಆಹಾರ ಮಾಡೋರು, ಅಡುಗೆ ತಯಾರಿಸೋರು, ಗೃಹಿಣಿಗಳು, ಮಾತೆಯರು, ಅವರ ಮಾನಸಿಕ ದಶ ಯಾವಾಗಲೂ ಶಾಂತವಾಗಿರ್ಬೇಕು, ಪ್ರಸನ್ನತವಾಗಿರ್ಬೇಕು. ಅವಾಗ ಆ ಒಂದು ಎಮೋಷನ್ಸ್ ಅವ್ರು ಮಾಡುವಂಥ ಅಡುಗೆನಲ್ಲಿ ಅದು ಕ್ಯಾರಿ ಆಗುತ್ತೆ. ನಾವು ಪ್ರೀತಿಯಿಂದ ನಾವು ಅಡುಗೆಯನ್ನ ಮಾಡಿ ಬಡಿಸಿದಾಗ ಮಾತ್ರ ಅಲ್ಲಿ ನಾವು ಬಡಿಸಿದ್ದು, ನಾವು ಅಂದ್ರೆ ಊಟ ಮಾಡುವಂಥವ್ರಿಗೆ ಆ ಒಂದು ಎನರ್ಜಿ ಕೂಡ ಕ್ಯಾರಿ ಆಗುತ್ತೆ. ಹಾಗಾಗಿ ನಾವು ಆಹಾರ ತಯಾರಿಸಬೇಕಾದ್ರೆ ನಮ್ಮ ಮಾನಸಿಕ ದಶ ಶಾಂತವಾಗಿರ್ಬೇಕು, ಪ್ರಸನ್ನವಾಗಿರ್ಬೇಕು. ಪ್ರೀತಿಯಿಂದ ನಾವು ಏನೇ ಮಾಡಿದ್ರು ಒಂದು ಸಂತೃಪ್ತ ಮನೋಭಾವದಿಂದ ನಾವು ಮಾಡಬೇಕು. ಅದೇ ರೀತಿ ಆಹಾರ ಸೇವಿಸೋರು ಅಷ್ಟೇ, ಆಹಾರ ಸೇವಿಸೋರು ಕೂಡ ಅದೇ ಶಾಂತ ಮನಸ್ಸಿನಿಂದ, ಪ್ರಸನ್ನತಾ ಭಾವದಿಂದ, ತೃಪ್ತಿಯಿಂದ ಊಟ ಮಾಡಿದಾಗ ಮಾತ್ರ ಅಲ್ಲಿ ನಾವು ಏನೇ ನೀವು ಊಟ ನಿಮಗೆ ತಟ್ಟೆಯಲ್ಲಿ ಏನೇ ಬಡಿಸಿದ್ರು ಕೂಡ ಅದನ್ನ ನೀವು ಆಹ್ಲಾದಿಸ್ಕೊಂಡು ತಿನ್ಬೋದು. ನೀವು ಅದನ್ನ ರುಚಿಸ್ಕೊಂಡು ನೀವು ಅದನ್ನ ಸ್ವೀಕಾರ ಮಾಡಿದಾಗ ಮಾತ್ರ ಅದರಲ್ಲಿರುವಂಥ ಪೌಷ್ಟಿಕಾಂಶಗಳು ನಿಮ್ಮ ಮನಸ್ಸು, ನಿಮ್ಮ ಶರೀರ ಎರಡಕ್ಕೂ ಪುಷ್ಟಿ ಕೊಡ್ತಾ ಹೋಗುತ್ತೆ. ಆಹಾರ ಬರೀ ಶರೀರಕ್ಕೆ ಮಾತ್ರ ಪುಷ್ಟಿ ಕೊಡುವಂಥದ್ದಲ್ಲ, ಮನಸ್ಸಿಗೂ ಕೂಡ ಪುಷ್ಟಿ ಕೊಡುವಂಥದ್ದು. ಯಾವಾಗ ನಮ್ಮ ಮನಸ್ಸು ಸಂತೃಪ್ತರಾಗಿರುತ್ತೆ, ಆಟೋಮೆಟಿಕ್ ಆಗಿ ನಮ್ಮ ಶರೀರ ಕೂಡ ಎನರ್ಜಿಯಾಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಸೊ ಇದು ಮಾನಸಿಕ ದಶದಿಂದ ಒಂದು ಪಾಯಿಂಟ್. ಮೂರನೇದು, ನಾಲ್ಕನೇ ಪಾಯಿಂಟ್ ಹೇಗಪ್ಪ ಅಂತಂದ್ರೆ, ಆಹಾರನ ನಾವು ಯಾವಾಗ ತಗೊಳ್ಬೇಕು, ಟೈಮ್ ಆಯಿತು. ಆದ್ರೂ ಕೂಡ ಕೆಲವರಿಗೆ ಆ ಟೈಮಲ್ಲಿ ತಗೊಂಡಾಗ್ಲೂ ಕೂಡ ಎಷ್ಟೋ ಸಲ ಜೀರ್ಣದಲ್ಲಿ ಏರುಪೇರಾಗ್ಬೋದು ಅಥವಾ ಆರೋಗ್ಯದಲ್ಲಿ ಏರುಪೇರನ್ನ ನಾವು ಕಾಣಿಸ್ಕೊಳ್ತಾ ಇರ್ಬೋದು. ಯಾಕೆ ಅಂತಂದ್ರೆ ನಮಗೆ ಜೀರ್ಣ ಆಗೋ ಲಕ್ಷಣಗಳು ಗೊತ್ತಿರೋದಿಲ್ಲ. ಪ್ರತಿ ಸಲಿನೂ ಆಹಾರ ಯಾವಾಗ ಸೇವನೆ ಮಾಡಬೇಕು ಅಂದ್ರೆ ಪ್ರೀವಿಯಸ್ ನಮಗೆ ಹಿಂದಿನ ಭೋಜನ ಜೀರ್ಣವಾದ ಮೇಲೆ ನಮ್ಮ ಇನ್ನೊಂದು ಭೋಜನಕ್ಕೆ ನಾವು ದಾರಿ ಮಾಡಿಕೊಡ್ಬೇಕು. ಹೇಗೆ ಹೇಗೆ ಗೊತ್ತಾಗುತ್ತೆ ಜೀರ್ಣದ ಲಕ್ಷಣಗಳೇನು ಅಂತಂದ್ರೆ, ನಾವು ಹಿಂದೆ ಹಿಂದೆ ಸ್ವೀಕರಿಸ ಸ್ವೀಕರಿಸಿರುವಂಥ ಆಹಾರ ಜೀರ್ಣ ಆಗಿದೆ ಅನ್ನೋದು ನಮ್ಮ ಬಾಡಿನಲ್ಲಿ ತೋರಿಸ್ಕೊಡುತ್ತೆ. ಹೇಗೆ ಅಂದ್ರೆ ನಮ್ಮ ಬಾಡಿ ಲೈಟ್ ಆಗಿರುತ್ತೆ, ನಮಗೆ ಹಸಿವು ಕಾಣಿಸುತ್ತೆ, ಹೊಟ್ಟೆನಲ್ಲಿ ಚುರುಗುಟ್ಟೊಂದು ಹಸಿವು ಕಾಣಿಸುತ್ತೆ, ಬಾಡಿ ಲೈಟ್ ಆಗಿರುತ್ತೆ. ಜೊತೆಗೆ ನಮಗೆ ಎದೆಯಲ್ಲಿ ಭಾರ ಅಂತ ಅನ್ಸೋದಿಲ್ಲ, ಮೈಯೆಲ್ಲ ಹಗುರವಾಗಿರುತ್ತೆ. ಅವಾಗ ನಮಗೆ ನಮ್ಮ ಶರೀರಕ್ಕೆ ಅದು ತೋರಿಸುವಂಥ ಲಕ್ಷಣ ಅಂದ್ರೆ ನಾವು ರೆಡಿ ಆಗಿದ್ವಿ, ಇನ್ನೊಂದು ನಾವು ಫುಡ್ನ ಕನ್ಸ್ಯೂಮ್ ಮಾಡೋದಕ್ಕೆ ರೆಡಿ ಆಗಿದ್ದೀವಿ ಅನ್ನೋದು ಒಂದು ತೋರಿಸುವಂಥ ಲಕ್ಷಣ. ಸೊ ಯಾರ್ಯಾರು ಈ ಒಂದು ಇದನ್ನ ಫಾಲೋ ಮಾಡ್ತಾರೆ ಅವ್ರೆಲ್ಲರೂ ಕೂಡ ಸಿಂಪಲ್ ಮೆಥಡ್ಸ್ ಇದನ್ನು ಫಾಲೋ ಮಾಡಿ ಎಲ್ಲರೂ ಕೂಡ ನಮ್ಮ ಹೆಲ್ತ್ನ ನಾವು ಸಾಧ್ಯವಾದಷ್ಟು ನಾವು ಕಾಯಿಲೆಗಳಿಂದ ದೂರ ಇಟ್ಕೊಂಡು ನಮ್ಮ ಹೆಲ್ತನ್ನು ನಾವು ಕಾಪಾಡ್ಕೊಳ್ತಾ ಹೋಗ್ಬೋದು. ಇದು ಆಹಾರದ ಸಿಂಪಲ್ ವಿಷಯ. ಈಗಿನ ಒಂದು ಜನರೇಷನ್ ಅಥವಾ ಈಗಿನ ಒಂದು ಟ್ರೆಂಡ್ ಅಲ್ಲಿ ಇರುವಂತ ಲೈಫ್ ಸ್ಟೈಲ್ ಅಲ್ಲಿ ನಾವು ಮಾರ್ಪಾಡು ಮಾಡ್ಕೊಳ್ಬಹುದಾದಂತ ಒಂದು ಕೆಲವೊಂದು ಸಿಂಪಲ್ ಆಗಿರುವಂತ ವಿಷಯಗಳು.
ಮತ್ತು ಇತ್ತೀಚಿನ ದಿನಗಳಲ್ಲಿ ಈ ನಾಗರಿಕತೆ ಬೆಳೆದ ಹಾಗೆ ತಾವು ಹೇಳಿದಾಗೆ ಆಹಾರ ಸಿದ್ಧ ಮಾಡುವಂಥವರು ಗೃಹಿಣಿಯರು, ಮಾತೆಯರು ಸಿದ್ಧ ಮಾಡುವಾಗ ಅವರ ಮನಸ್ಸು ಶಾಂತ ಚಿತ್ತದಿಂದ ಪ್ರಸನ್ನವದನರಾಗಿ ಅವರು ಅಡುಗೆ ಮಾಡೋ ಮಾಡಬೇಕು. ಆವಾಗ ಅಡುಗೆ ಕೇವಲ ಪೌಷ್ಟಿಕಾಂಶದಲ್ಲಿ ಮಾತ್ರ ಅಲ್ಲ, ಸಾತ್ವಿಕವಾಗಿ ಮತ್ತು ಅದರದೇ ಆದ ಒಂದು ಪ್ರಭಾವವನ್ನು ಹೊಂದಿರುತ್ತೆ. ಆ ಮಹಿಳೆಯರಿಗೆ ಮತ್ತು ಮಾತೆಯರಿಗೆ ಪ್ರಸನ್ನ ಚಿತ್ತರಾಗಿ ಅಡುಗೆ ಮಾಡುವಂಥ ವಾತಾವರಣವನ್ನು ಮನೆಯ ಸದಸ್ಯರುಗಳು ಸಹ ಒದಗಿಸ್ಕೊಡ್ಬೇಕಾಗತ್ತೆ. ನಂತರ ಎಲ್ಲರೂ ಸಾಧಾರಣ ನಾವು ಗಮನಿಸಿದ ಹಾಗೆ ಟಿ ವಿ ಆನ್ ಮಾಡಿಕೊಂಡು, ಮೊಬೈಲ್ ಆನ್ ಮಾಡಿಕೊಂಡು ಆಹಾರ ಸೇವನೆ ಮಾಡುವಂಥ ಒಂದು ಅಭ್ಯಾಸ ಬಂದ್ಬಿಟ್ಟಿದೆ. ಬಹಳ ಪ್ರಧಾನವಾಗಿ ಮಾತೆಯರು ಮೊಬೈಲ್ ಆನ್ ಮಾಡೇ ಮಕ್ಕಳಿಗೆ ತಿನ್ನಿಸುವಂಥ ಅಭ್ಯಾಸ ಪ್ರಾರಂಭ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ ಅಂದರೆ ಮಗು ತಿನ್ನೋದಿಲ್ಲ, ಹಾಲು ಕುಡಿಯೋದಿಲ್ಲ, ರಾಗಿ ಸರಿ ತಿನ್ನೋದಿಲ್ಲ, ಈ ರೀತಿ ಎಲ್ಲ ಅಭ್ಯಾಸಗಳಾಗಿ ಎಲ್ಲರೂ ಟಿ ವಿ ಮುಂದೆ ಕುತ್ಕೊಂಡು ನೋಡೋ ತಿನ್ನುವಂಥ ಆಹಾರ ಕ್ರಮ ಬಂದ್ಬಿಟ್ಟಿದೆ. ಸೊ ಇದರಿಂದ ಏನಾಗುತ್ತೆ, ಟಿ ವಿಲಿ ಎಂಥ ಕಾರ್ಯಕ್ರಮ ಅವರು ವೀಕ್ಷಣೆ ಮಾಡ್ತಾ ಇದ್ದಾರೆ, ಅಲ್ಲಿ ಕ್ರೌರ್ಯ ಇದೆಯಾ, ಹಿಂಸಾ ಪ್ರಧಾನವಾಗಿದೆಯಾ, ಅಥವಾ ಬೇರೆ ಚಟುವಟಿಕೆಗಳು ನಡೀತಾ ಇದೆಯಾ, ಅದರಿಂದ ಆಹಾರ ಸೇವನೆ ಮಾಡೋದ್ರಿಂದ ಅದೂ ಸಹ ಒಂದು ಕ್ಯಾರೆಕ್ಟರ್ ಡೆವಲಪ್ ಆಗೋಕ್ಕೆ ಕಾರಣ ಅಂತ ಒಬ್ಬರು ಕೆಲವರು ಮನೋಶಾಸ್ತ್ರಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ತಮ್ಮ ಒಂದು ನಿಲುವು ಏನು?
ಖಂಡಿತವಾಗ್ಲೂ ಸತ್ಯ ಇದು.
ಹ್ಮ್
ಯಾಕೆ ಅಂದ್ರೆ ಇದು ಇವಾಗಿನ ನಾವು ಎಕ್ಸಾಂಪಲ್ಸ್ ತಗೊಳ್ಳೋದಕ್ಕಿಂತ ನಾವು ಹಿಂದಿನ ಎಕ್ಸಾಂಪಲ್ ತಗೊಳ್ಬೋದು.
ಹೌದು.
ಎಕ್ಸಾಂಪಲ್ಗೆ ಭಕ್ತ ಪ್ರಹ್ಲಾದ, ಅವ್ರು ಹುಟ್ಟಿದ್ದು ರಾಕ್ಷಸ ವಂಶದಲ್ಲೇನೆ, ಅವ್ರು ತಿನ್ನುವಂತ ಆಹಾರ ಒಂದೇ ಆಗಿತ್ತು.
ಹೌದು. ಹ್ಮ್. ಹ್ಮ್.
ಆದರೂ ಕೂಡ ಪ್ರಹ್ಲಾದಕ್ಕೆ ಸಾತ್ವಿಕ ಗುಣ ಇತ್ತು.
ಹೌದು.
ಯಾಕೆ ಅಂತಂದ್ರೆ ಅವರ ಮೊದಲನೇ ಫಸ್ಟ್ ಫೇಸ್ ಆಫ್ ಲೈಫ್ ಆಶ್ರಮದಲ್ಲಿ ಕಳೆದಿದ್ದು ಅಲ್ವಾ.
ಹ್ಮ್.
ಸೊ ಆ ಒಂದು ಬಾಲ್ಯ ನೀವೇನ್ ಹೇಳಿದ್ರಿ, ಮಕ್ಕಳಿಗೆ ನಾವೇನು ತೋರಿಸ್ತೀವಿ ಅದೇ ಇಂಪ್ಯಾಕ್ಟ್ ಆಗುವಂಥದ್ದು. ಸೊ ನೀವು ಹೇಳ್ದಂಗೆ ಸಾಕಷ್ಟು ಜನ ಇವಾಗಿನ ಒಂದು ತಾಯಂದ್ರಾಗ್ಬೋದು, ಈಸಿ ಮೆಥಡ್ ಇವಾಗ ಕಾರ್ಟೂನ್ ಹಾಕ್ಬಿಡೋದು, ಮೊಬೈಲ್ ಕೊಟ್ಬಿಟ್ರೆ ತಿನ್ಬಿಡುತ್ತೆ ಅಂತ.
ಈಸಿ
ಆದ್ರೆ ಅದು ಬಹಳ ತಪ್ಪು.
ತಿನ್ಬಿಡ್ತಾರೆ.
ಯಾಕೆ ಅಂತಂದ್ರೆ ಮೈಂಡು ಡೈವರ್ಷನ್ ಇರುತ್ತೆ. ಮೈಂಡು ಡೈವರ್ಷನ್ ಇದ್ದಾಗ ನೀವೇನ್ ತಿಂತಿರ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ.
ಮೊದಲ ಕಾಲದಲ್ಲಿ ಮಹಿಳೆಯರು ಏನು ಮಾಡ್ತಾ ಇದ್ರು, ಮಕ್ಕಳಿಗೆ ಊಟ ಮಾಡಿಸುವಾಗ ಒಳ್ಳೆಯ ಹಾಡುಗಳು ಹೇಳೋದು, ಸಂಗೀತ ಹೇಳೋದು, ಕತೆ ಹೇಳೋದು ಮಾಡಿ ತಿನ್ನಿಸ್ತಾ ಇದ್ರು.
ಸೊ ಕತೆಗಳು ಹೇಳೋದು
ಈಗ ಸಮಸ್ಯೆ ಮಹಿಳೆಯರಿಗೆ, ಮಾತು ಮಾತೆಯರಿಗೆ ಹಾಡು ಬರೋಲ್ಲ, ಸಂಗೀತನೂ ಬರೋಲ್ಲ, ಕತೆ ಹೇಳಕ್ಕೆ ಮೊದಲೇ ಬರೋದಿಲ್ಲ.
ಮೊದಲು
ಹಾಗಾಗಿ ಈ ಕೃತ್ರಿಮವಾಗಿ ಈ ಟಿ ವಿ ಮಾಧ್ಯಮ, ಮೊಬೈಲ್ ಮಾಧ್ಯಮಗಳ ದೃಶ್ಯ ಮಾಧ್ಯಮಗಳನ್ನ ತೋರಿಸಿ ತೋರಿಸಿ ಅದರದ್ದು ಇನ್ಫ್ಲೂಯೆನ್ಸ್ ಮಾಡಿ ಆಹಾರ ಸೇವನೆ ಮಾಡುವಂತಹ ಒಂದು ಕೆಟ್ಟ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ಅದೇ ಅದೇ ಪ್ರವೃತ್ತಿ ಮಕ್ಕಳಲ್ಲೂ ಬೆಳೀತಾ ಇದೆ. ಯಾಕಂದ್ರೆ ತಂದೆ ತಾಯಿಗಳು ಏನು ತೋರಿಸ್ಕೊಡ್ತಾರೆ ಅದೇ ಮಕ್ಕಳು ಕಲಿತಾರೆ.
ಹೌದು
ನಮ್ಮಪ್ಪ ಅಮ್ಮ ಮೊಬೈಲ್ ತೋರಿಸಿ ತಿನ್ನಿಸ್ತಾ ಇದ್ರು, ನಾವು ಅದನ್ನೇ ಕಂಟಿನ್ಯೂ ಮಾಡ್ತೀವಿ. ಸೊ ಇದು ಮಾನಸಿಕವಾಗಿ ಹಲವಾರು ರೀತಿಯಿಂದ ದುಷ್ಪರಿಣಾಮಗಳನ್ನ ಉಂಟು ಮಾಡ್ತಾ ಇದೆ. ಮತ್ತೆ ತಟ್ಟೆಯಲ್ಲಿ ಹಾಕಿದಂಥ ಆಹಾರ ಏನು ಅನ್ನೋದನ್ನು ಸಹ ನೋಡದೆ ತಿಂತಾರೆ. ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು ಅನ್ನೋದು ಸಹ ಇತಿಮಿತಿ ಇಲ್ಲದೆ ಆಹಾರ ಸೇವನೆ ಮಾಡುವಂಥದ್ದು. ಅದಾದ ನಂತರ ವೈದ್ಯರ ಹತ್ರ, ಡಾಕ್ಟರ್ ಹತ್ರ ಹೋಗುವಂಥ ಪರಿಸ್ಥಿತಿಗಳಿದೆ. ಸೊ ಇದು ಒಂದು ತಕ್ಕ ಮಟ್ಟಿಗೆ ನಿರ್ವಹಣೆಯಲ್ಲಿ ಬರಬೇಕು ಅಂತ.
ಹೌದು, ಇದು ಮನೆಯಿಂದನೇ ಸರಿ ಹೋಗ್ಬೇಕು. ನೀವು ಹೇಳ್ದಂಗೆ ಪೋಷಕರಲ್ಲಿ ಇದು ಅವೇರ್ನೆಸ್ ಬರಲೇಬೇಕು.
ಹೌದು. ಹೌದು.
ಯಾಕೆ ನೀವು ಹೇಳ್ದಂಗೆ ಭಾರತ ಅನ್ನೋದು ಡಯಾಬಿಟಿಸ್ ಹಬ್ ಆಗಿದೆ. ಯಾಕೆ ಅಂತಂದ್ರೆ ಇದು ಒಂದು ಮೇಜರ್ ಕಾರಣ.
ಹ್ಮ್.
ನಾವು ಏನ್ ತಿಂತಿದೀವಿ, ಎಷ್ಟು ಪ್ರಮಾಣದಲ್ಲಿ ತಿಂತಿದೀವಿ ಅನ್ನೋದು ನಮ್ಗೆ ಗೊತ್ತಾಗದೇ ಇದ್ದಾಗ ಆಟೋಮೆಟಿಕ್ ಆಗಿ ಏನಾಗುತ್ತೆ, ನಾವು ಎಲ್ಲಾ ಜೀರ್ಣಾಂಗಗಳ ಮೇಲೂ ಅದು ದುಷ್ಪರಿಣಾಮ ಬೀಳ್ತಾ ಹೋಗುತ್ತೆ, ಎಕ್ಸ್ಟ್ರಾ ಪ್ರೆಷರ್ ಬೀಳ್ತಾ ಹೋಗುತ್ತೆ.
ಹ್ಮ್.
ಸೊ ಡಯಾಬಿಟಿಸ್ಗೆ ಇದು ಒಂದು ಕಾರಣ.
ಹ್ಮ್.
ಅನ್ಟೈಮ್ಲಿ ಈಟಿಂಗು ಜೊತೆಗೆ ಪ್ರಮಾಣ ಗೊತ್ತಿಲ್ಲ, ಸುಮ್ಮನೆ ತಿಂತಾ ಇರೋದು, ಏನ್ ತಿಂತಿರ್ತೀವಿ ಅಂತ ಗೊತ್ತಿರೋದಿಲ್ಲ, ರುಚಿ ಗೊತ್ತಿರೋದಿಲ್ಲ, ಅದ್ರ ಬಣ್ಣ ಗೊತ್ತಿರೋದಿಲ್ಲ, ಎಷ್ಟೊಂದು ಜನ ಬಣ್ಣ ರುಚಿಯಲ್ಲಿ ಹೆಸರೇ ಗೊತ್ತಿರೋದಿಲ್ಲ, ತಿಂಡಿಗಳ ಹೆಸರು ಗೊತ್ತಿರೋದಿಲ್ಲ ಏನಿರುತ್ತೆ ಅಂತ.
ಹೌದು.
ಸೊ ಇದು ಎಲ್ಲಾ ಫ್ಯಾಮಿಲೀಸ್ನಲ್ಲೂ ಪ್ರತಿಯೊಬ್ರು ಇದು ಒಂದು ಸ್ಮಾಲ್ ಸ್ಟೆಪ್. ಅಟ್ಲೀಸ್ಟ್ ನಿಮ್ಗೆ ಮೂರು ಹೊತ್ತು ನಿಮ್ಗೆ ಟಿವಿ ಮುಂದೆ ಕೂರೋಕ್ಕಾಗಲ್ಲ ಅಂದ್ರೆ start with one meal. One meal ಎಲ್ಲ ಕುಟುಂಬ ಸದಸ್ಯರು ಒಟ್ಟಿಗೆ ಕೂತ್ಕೊಂಡು ಟಿವಿ ಇಲ್ಲದೆ ಮೊಬೈಲ್ ಇಲ್ಲದೆ ಊಟ ಮಾಡುವಂಥದ್ದನ್ನ ಒಂದು ಸಲ ನೀವು ಬೆಳೆಸ್ಕೊಂಡ್ರೆ ಸಾಕು. ಅದ್ರ ಅದರಿಂದ ಆಗುವಂತ ಒಂದು ಪಾಸಿಟಿವ್ ಎಫೆಕ್ಟ್ ಅದು ಅನುಭವಕ್ಕೆ ಬಂದಾಗ ಮಾತ್ರ ಅದನ್ನ ಅವ್ರು ರೂಢಿಸ್ಕೊಳ್ಳೋಕೆ ಸಾಧ್ಯ. ಅನುಭವ ಬರಬೇಕು ಅಂದ್ರೆ ಅದಕ್ಕೆ ಪ್ರಯತ್ನ ಬೇಕು. ಅಟ್ಲೀಸ್ಟ್ ಒಂದು ಮೀಲ್ನ ನೀವು ಅದನ್ನ ಆ ಥರ ಮಾಡ್ಕೊಳ್ಳಿ. ಅದು ಬೆಳಗಿನ ಉಪಹಾರ ಆಗ್ಬೋದು ಅಥವಾ ರಾತ್ರಿ ಭೋಜನ ಆಗ್ಬೋದು. ಯಾಕಂದ್ರೆ ಮಧ್ಯಾಹ್ನದ ಹೊತ್ತು ಇವಾಗ ಆಲ್ಮೋಸ್ಟ್ ಎಲ್ಲ ವರ್ಕಿಂಗ್ ಇರೋದ್ರಿಂದ ಅದು ಸಾಧ್ಯ ಇಲ್ಲ.
ಸೊ ಅಟ್ಲೀಸ್ಟ್ ಬೆಳಗಿನ ಉಪಹಾರನೋ ರಾತ್ರಿ ಭೋಜನನೋ ಯಾವಾಗಲಾದ್ರೂ ಎಲ್ಲ ಕುಟುಂಬ ಸದಸ್ಯರು ಒಟ್ಟಿಗೆ ಕೂತಿ ಊಟ ಮಾಡುವಂಥದ್ದು, ಊಟ ಮಾಡಬೇಕಾದ್ರೆ ತಮ್ಮ ತಮ್ಮ ವಿಚಾರಗಳನ್ನ ಎಕ್ಸ್ಚೇಂಜ್ ಮಾಡುವಂಥದ್ದು, ಟಿ ವಿ ನೋಡೋ ಬದಲು ಮೊಬೈಲ್ ನೋಡೋ ಬದಲು ಅವತ್ತಿನ ದಿನ ಏನಾಗಿ ಹೋಗಿರುತ್ತೆ, ಮಕ್ಕಳಲ್ಲಿ ಸ್ಕೂಲಲ್ಲಿ ಏನಾಗ್ತಾ ಇರುತ್ತೆ ಅದನ್ನ ಕೇಳುವಂಥದ್ದಾಗ್ಬೋದು, ಅಥವಾ ಅವ್ರ ಎಕ್ಸ್ಪೀರಿಯನ್ಸ್ನ ಆ ಒಂದು ಅಟ್ಲೀಸ್ಟ್ ಎಕ್ಸ್ಚೇಂಜ್ ಮಾಡಿದಾಗ ಆ ಒಂದು ಬಾಂಧವ್ಯನೂ ಬೆಳೆಯುತ್ತೆ. ಮಕ್ಕಳಲ್ಲಿ ಪೇರೆಂಟ್ಸಲ್ಲಿ ಬಾಂಧವ್ಯನೂ ಬೆಳೆಯುತ್ತೆ. ಜೊತೆಗೆ ಎಷ್ಟೋ ನೀವು ಹೇಳ್ದಂಗೆ ಈ ಮಾನಸಿಕವಾಗಿ ಉಂಟಾಗುವಂಥ ಸುಮಾರು ಕಾಯಿಲೆಗಳಾಗ್ಬೋದು, ಅಥವಾ ಈ ಸೆಡೆಂಟ್ರಿ ಲೈಫಿಂದ ಬರುವಂಥ ಕಾಯಿಲೆಗಳು, ರಕ್ತದೊತ್ತಡ ಅಥವಾ ಬಿ ಪಿ, ಇದು ಶುಗರ್ ಆಗ್ಬೋದು, ಇದನ್ನು ನಾವು ತಡಿಬಹುದು. ಇದು ಪ್ರಯತ್ನ ಪೋಷಕರಲ್ಲೇ ಫಸ್ಟ್ ಆಗಬೇಕಾಗಿರುವಂಥದ್ದು.
ತುಂಬ ಧನ್ಯವಾದಗಳು ಡಾಕ್ಟ್ರೇ. ನಿಮ್ಮಿಂದ ಇನ್ನೂ ಹಲವಾರು ವಿಚಾರಗಳನ್ನ ನಾವು ಚರ್ಚೆ ಮಾಡಿ ತಿಳ್ಕೊಂಡು ನಮ್ಮ ವೀಕ್ಷಕರಿಗೆ ತಲುಪಿಸ್ಬೇಕು ಅನ್ನುವಂಥ ಒಂದು ಅಭಿಲಾಷೆ ಇದೆ. ಮತ್ತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಹಲವಾರು ವಿಚಾರಗಳ ಬಗ್ಗೆ ಮತ್ತೆ ನಿಮ್ಮ ಹತ್ರ ನಾವು ಸಲಹೆಗಳನ್ನ ತಗೊಳ್ತೇವೆ.
ಧನ್ಯವಾದ.
ನಮಸ್ಕಾರ.
ನಮಸ್ತೆ.
ಇದು ಪರಿಚಯ ಮಾಡಿಬಿಡ.
ಹಾಂ, ಒಂದು ನಿಮಿಷ.